ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? ಇದು ನಮ್ ಹಳ್ಳಿ ಕಡೆ ಮಾಡುವ ಫೇಮಸ್, ಅದ್ರಲ್ಲೂ ನಮ್ ಮಲ್ನಾಡ್ ಕಡೆ ಮಾಡುವ ಫೇಮಸ್ ಹಲಸಿನಕಾಯಿ ಸಾಂಬಾರು ಸಕ್ಕತ್ತಾಗಿರತ್ತೆ. ನಮ್ ಕಡೆ ಇದನ್ನ ಅಕ್ಕಿ ರೊಟ್ಟಿ ಜೊತೆಗೆ, ರೈಸ್ ಜೊತೆಗೆ ತಗೋತೀವಿ. ತುಂಬಾನೇ ಚೆನ್ನಾಗಿರತ್ತೆ. ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗಂತೂ ಬೆಂಗಳೂರಲ್ಲಿ ಕೂಡ ಹಲಸಿನಕಾಯಿ ಸಿಗ್ತಾ ಇದೆ. ಸೊ ಹಾಗಾಗಿ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಹಲಸಿನಕಾಯಿ ಸಾಂಬಾರ್ ಇಷ್ಟ ಆಯ್ತು ಅಂತ ಅಂದ್ರೆ ಈ ರೀತಿ ಸಾಂಬಾರ್ನ ಒಂದ್ಸಲ ಟ್ರೈ ಮಾಡಿ. ಹಲಸಿನಕಾಯಿ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಈ ರೀತಿ ಸಾಂಬಾರ್ನ ಒಂದ್ಸಲ ಟ್ರೈ ಮಾಡಿ, ನಿಮಗ್ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಅದ್ರಲ್ಲೂ ಇದು ಮಲ್ನಾಡ್ ರೆಸಿಪಿ ಆಗಿರೋದ್ರಿಂದ ನಿಮಗ್ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಇದನ್ನ ಹೇಗ್ ಮಾಡೋದು ಅಂತ ಇವಾಗ ನಾನ್ ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದ್ಲು ಯಾರಾದ್ರೂ ಹೊಸಬ್ರು ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ನೋಡಿ, ಮೊದ್ಲಿಗೆ ನಾನು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಇದ್ರಲ್ಲಿ ಸ್ವಲ್ಪ ಹುರುಳಿಕಾಳು ಮತ್ತೆ ಕಡಲೆಕಾಳನ್ನ ನೆನೆ ಇಟ್ಕೊಂಡಿದ್ದೆ, ಅದನ್ನ ಹಾಕೊಳ್ತಾ ಇದ್ದೀನಿ. ನಮ್ಗೆ ಈ ಹಲಸಿನಕಾಯಿ ಸಾಂಬಾರ್ಗೆ ಕಡಲೆಕಾಳು ಹುರುಳಿಕಾಳನ್ನ ಹಾಕಿದ್ರೆ ಮಾತ್ರನೇ ಅದೊಂದು ಟೇಸ್ಟ್ ಡಿಫ್ರೆಂಟ್ ಆಗಿ ಚೆನ್ನಾಗಿರತ್ತೆ. ಮತ್ತೆ ನಾವು ಹಲಸಿನಕಾಯಲ್ಲಿ ಸಾಕಷ್ಟು ವೆರೈಟಿಗಳನ್ನ ಮಾಡ್ತೀವಿ. ಹಲಸಿನಕಾಯಿ ಬಸ್ಸಾರು ಪಲ್ಯ ಕೂಡ ಮಾಡ್ತೀವಿ, ಬಿರಿಯಾನಿ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲಾನು ಮಾಡ್ತೀವಿ ಹಲಸಿನಕಾಯಲ್ಲಿ. ಈ ಸೀಸನ್ ಬಂತು ಅಂತ ಅಂದ್ರೆ ನಮ್ಮೂರ್ ಕಡೆ ಎಲ್ಲ ತರಕಾರಿನೇ ತರಲ್ಲ. ಯಾಕೆಂತಂದ್ರೆ ಪ್ರತಿಯೊಬ್ರು ಮನೆಯಲ್ಲೂ ಪ್ರತಿಯೊಬ್ರು ತೋಟದಲ್ಲೂ ಕೂಡ ಹಲಸಿನಕಾಯಿ ಇರತ್ತೆ ಅಲ್ವಾ. ಸೊ ಹಂಗಾಗಿ ನಮ್ ಕಡೆ ಹಲಸಿನಕಾಯಿ, ಕೆಸುವಿನ ಸೊಪ್ಪು ಇದೆಲ್ಲ ತುಂಬಾನೇ ಫೇಮಸ್. ಸೊ ಹಾಗಾಗಿ ಬೆಂಗಳೂರಲ್ಲಿ ಕೆಸುವಿನ ಸೊಪ್ಪು ಸಿಗೋದಿಲ್ಲ. ಸೊ ಹಲಸಿನಕಾಯಿ ಸಿಗ್ತಾ ಇರೋದ್ರಿಂದ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರನ್ನ ಹಾಕೊಂಡು ಉಪ್ಪನ್ನ ಹಾಕೊಂಡು ಇದನ್ನ ಒಂದ್ 3ರಿಂದ 4 ವಿಷಲ್ ಆಗೋಷ್ಟು ಕೂಗಿಸ್ಕೊಳ್ಳೋಣ. ಚೆನ್ನಾಗಿ ಕಾಳೆಲ್ಲ ಬೇಯಬೇಕಾಗತ್ತೆ. ಸೊ ಹಂಗಾಗಿ ಚೆನ್ನಾಗಿ ಇದನ್ನ ಕೂಗಿಸ್ಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಇದಕ್ಕೆ ಇವಾಗ ನಾವೊಂದು ಮಸಾಲೆನ ರುಬ್ಕೊಂಡ್ಬಿಡ್ಬೇಕಾಗತ್ತೆ. ತುಂಬಾನೇ ಸಿಂಪಲ್ ಮಸಾಲೆ, ಹಾಗೇನೆ ನಾವು ನಮ್ಮ ಮಲೆನಾಡಲ್ಲಿ ಪ್ರತಿ ಅಡಿಗೆಗೂನು ತಯಾರಿಸ್ಕೊಳ್ಳುವಂತಹ ಒಂದು ಮಸಾಲೆ ಇದು. ಈರುಳ್ಳಿ, ಟೊಮ್ಯಾಟೊ, ನಾನಿಲ್ಲಿ ಒಂದು ಚಿಕ್ಕ ಸೈಜ್ ಹಲಸಿನಕಾಯಿನ ತಗೊಂಡಿದ್ದೀನಿ. ಹಂಗಾಗಿ ಒಂದು ದಪ್ಪ ಸೈಜ್ ಈರುಳ್ಳಿ, ಒಂದು ದಪ್ಪ ಸೈಜ್ ಟೊಮ್ಯಾಟೊನ ತಗೊಂಡಿದ್ದೀನಿ. ನಂತರ ಇದಕ್ಕೆ ಒಂದ್ ಸ್ವಲ್ಪ ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ನಮ್ ಕಡೆ ಕಾಯಿ ತುರಿ ಇಲ್ದಿರ ಯಾವ ಸಾಂಬಾರ್ನು ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಅದೇನೋ ಗೊತ್ತಿಲ್ಲ, ಎಲ್ಲಾ ಸಾಂಬಾರ್ಗೂ ಕಾಯಿ ತುರಿ ಹಾಕೋದು ನಮ್ಮ ಅಭ್ಯಾಸ. ಅದ್ರಲ್ಲೂ ಹೆಚ್ಚಾಗಿ ಮಲ್ನಾಡ್ ಅಡ್ಗೆ ಅಂತ ಬಂದಿದ ತಕ್ಷಣ ನಾವು ಕಾಯಿ ತುರಿನ ಕಂಪಲ್ಸರಿ ಹಾಕೇ ಹಾಕ್ತಿವಿ. ಸೊ ಹಾಗಾಗಿ ಒಂದ್ ಸ್ವಲ್ಪ ಕಾಯಿ ತುರಿನ ಹಾಕೊಳ್ಳಿ. ಮತ್ತೆ ಕಾಯಿ ತುರಿ ಹಾಕಿ ಅಂದಿದ ತಕ್ಷಣ ಜಾಸ್ತಿ ಹಾಕೋದಕ್ ಹೋಗ್ಬೇಡಿ. ಸ್ವಲ್ಪ ಕಾಯಿ ತುರಿನ ಹಾಕೊಂಡಿದ್ ನಂತರ 2 ಚಮಚ ಆಗೋಷ್ಟು ಧನಿಯಾ ಪೌಡರು, 1 ಚಮಚ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕೊಳ್ಳಿ. ಖಾರದ ಪುಡಿನ ಹಾಕೊಳ್ಳಿ 1 ಚಮಚ. ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾನ್ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಒಂದ್ ಸ್ವಲ್ಪ ಜಾಸ್ತಿ ಖಾರ ಇರುವಂತಹ ಖಾರದ ಪುಡಿ ಇದು 1 ಚಮಚ ಕಂಪ್ಲೀಟ್ ಆಗಿ ತಗೊಂಡಿದ್ದೀನಿ.
ಇದನ್ನೆಲ್ಲ ಹಾಕಿದ ನಂತರ ಒಂದ್ ಸ್ವಲ್ಪ ನೀರನ್ನ ಹಾಕೊಳ್ಳೋಣ. ನಿಮ್ಗೆ ಏನಾದ್ರೂ ಬೇಕು ಅನ್ಸಿದ್ರೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಸೇರ್ಸ್ಕೊಳ್ಬೋದು, ಬಟ್ ನಾವೇನು ಹಾಕೋದಿಲ್ಲ. ನೀರನ್ನ ಹಾಕಿ ಚೆನ್ನಾಗಿ ಇದನ್ನ ಫೈನ್ ಆಗಿ ರುಬ್ಕೊಂಡ್ಬಿಡ್ಬೇಕು. ನೋಡಿ, ನೀಟಾಗಿ ರುಬ್ಬಿದಾಗಿದೆ. ಇದು ನಮ್ ಕಡೆ ಎಲ್ಲಾ ತರಕಾರಿ ಸಾಂಬಾರ್ಗುನು ಮಾಡ್ಕೊಳ್ಳುವಂತಹ ಮಸಾಲ, ಇದು ಕಾಯಿ ಏನ್ ಆಡಿಸ್ಕೋತೀವಲ್ವಾ ಇದು. ಸೊ ಇವಾಗ ನೋಡಿ, ಹಲಸಿನಕಾಯಿನ ಈ ರೀತಿಯಾಗಿ ಮೇಲ್ಗಡೆದು ಅದು ಸಿಪ್ಪೆ ಏನಿರತ್ತೆ ಅದನ್ನ ತೆಗೆದ್ಬಿಟ್ಟು ಅದ್ರ ಮೇಲ್ಗಡೆ ಏನು ಇರತ್ತಲ್ವಾ ಅದನ್ನು ಕೂಡ ತೆಗೆದ್ಬಿಟ್ಟು ಜಸ್ಟ್ ಕಾಯಿ ಮಾತ್ರ ನಾನು ಇಲ್ಲಿ ತಗೊಂಡಿದ್ದೀನಿ. ಇವಾಗ ಒಂದು ಅಗಲವಾಗಿರುವಂತಹ ಪಾತ್ರೆ ಅಥವಾ ಯಾವ್ದಾದ್ರೂ ಆಯ್ತು, ನಿಮ್ ಮನೆಯಲ್ಲಿ ಯಾವ್ದಿದೆ ಆ ಪಾತ್ರೆನ ತಗೊಳ್ಳಿ. ಒಂದ್ 2 ಚಮಚ ಆಗುವಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ನಾನಿವತ್ತು ನಿಮ್ಗೆ ತುಂಬಾನೇ ಸಿಂಪಲ್ ಆಗಿ ತೋರ್ಸ್ಕೊಡ್ತಾ ಇದ್ದೀನಿ ಸಾಂಬಾರ್ನ. ನೋಡಿ, ಇವಾಗ ಇದಕ್ಕೆ ಒಂದ್ ಈರುಳ್ಳಿನ ಹಾಕೊಳ್ಳೋಣ ಫಸ್ಟ್. ಯಾರೆಲ್ಲ ಹಲಸಿನಕಾಯಿನ ಇಷ್ಟ ಪಡೋದಿಲ್ವೋ ಅಂತವ್ರಿಗೆ ಇದನ್ನ ಮಾಡ್ಕೊಡಿ. ಯಾಕಂತಂದ್ರೆ ಮತ್ತೆ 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 ಕೇಳಿ ಮಾಡಿಸ್ಕೊಂಡ್ ತಿಂತಾರೆ, ಅಷ್ಟೊಂದ್ ಸಖತ್ತಾಗಿರತ್ತೆ ಈ ಸಾಂಬಾರು. ಸೊ ಸೀಸನ್ ಅಲ್ಲಿ ಯಾವ್ದ್ ಸಿಗತ್ತಲ್ವಾ ಅದನ್ನ ತಿಂದ್ಬಿಡ್ಬೇಕು. ಮತ್ತೆ ಅದು ಸೀಸನ್ ಹೊರಟೋದ್ಮೇಲೆ ನಮಗ್ ಬೇಕು ಅಂದ್ರೂನು ಸಿಗೋದಿಲ್ಲ. ಹಾಗಾಗಿ ಹೆಚ್ಚಾಗಿ ಇದನ್ನ ಮಾಡ್ಕೊಂಡ್ ತಿಂದು ಟ್ರೈ ಮಾಡಿ ನೋಡಿ, ನಿಮ್ಗೂ ಇಷ್ಟ ಆಗತ್ತೆ. ಫಸ್ಟ್ ಈ ರೀತಿ ಈರುಳ್ಳಿನೆಲ್ಲ ನೀಟಾಗಿ ಬಾಡಿಸ್ಕೊಳ್ಳೋಣ. ನೀಟಾಗಿ ಬಾಡಿಸ್ಕೊಂಡಿದ ನಂತರ ನಾವು ಮೊದ್ಲೇ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವಾ ಹಲಸಿನಕಾಯಿ, ಅದನ್ನ ಸೇರಿಸ್ಕೋಬೇಕಾಗತ್ತೆ. ಮತ್ತೆ ಹಲಸಿನಕಾಯಿನ ನೀವು ಕುಕ್ಕರ್ಗೆಲ್ಲ ಹಾಕೋದಕ್ ಹೋಗ್ಬೇಡಿ. ಅಕಸ್ಮಾತ್ ನೀವ್ ಏನಾದ್ರೂ ಕುಕ್ಕರ್ಗೆ ಹಾಕಿದ್ರಿ ಅಂದ್ರೆ ಹಲಸಿನಕಾಯಿ ಫುಲ್ಲು ಮಿಲ್ದೋಗ್ಬಿಡತ್ತೆ, ನಿಮ್ಗೆ ಏನು ಸಿಗೋದಿಲ್ಲ ತಿನ್ನೋದಕ್ಕೆ. ಸೊ ಹಂಗಾಗಿ ನೀವು ಪಾತ್ರೆನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಅಂಡ್ ಪಾತ್ರೆನಲ್ಲೇ ಇದು ಬೇಗ ಬೆಂದೋಗತ್ತೆ, ನಿಮ್ಗೊಂದ್ 5 ನಿಮಿಷನೂ ಟೈಮ್ ತಗೊಳಲ್ಲ. ತುಂಬಾ ಎಳೆ ಹಲಸಿನಕಾಯಿ ಆದ್ರೆ ಬೇಗ ಬೆಂದ್ ಬಿಡತ್ತೆ. ಮತ್ತೆ ಬಲ್ತಿರೋ ಹಲಸಿನಕಾಯಿನ ನೀವು ತಗೋಬಾರ್ದು. ಈ ಗಾಳು ಕಟ್ಟಿರತ್ತಲ್ವಾ, ಅದ್ರದ್ದು ಬೀಜ ಕಟ್ಟಿರತ್ತಲ್ವಾ, ಆ ರೀತಿ ಕಾಯಿನ ತಗೊಳಕ್ ಹೋಗ್ಬೇಡಿ. ಆದಷ್ಟು ಎಳೆ ಹಲಸಿನಕಾಯಿನ ತಗೊಳ್ಳಿ. ಎಳೆದಾದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಇದನ್ನೆಲ್ಲ ಹಾಕಿದ ನಂತರ, ಹಲಸಿನಕಾಯಿ ಪೂರ್ತಿಯಾಗಿ ಹಾಕಿದ ನಂತರ 1 ಚಮಚ ಆಗುವಷ್ಟು ಉಪ್ಪು ಮತ್ತೆ 1/4 ಚಮಚ ಆಗುವಷ್ಟು ಅರ್ಶಿನ ಹಾಕೊಂಡು ಒಂದ್ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಒಂದ್ 5 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ನಾನ್ ಮೊದ್ಲೇ ಹೇಳ್ದಂಗೆ ತುಂಬಾ ಟೈಮ್ ತಗೊಳಲ್ಲ, ತುಂಬಾ ಬೇಗನೆ ಬೇಯತ್ತೆ ಇದು. ಒಂದು ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಇದನ್ನ ಬೇಯಿಸ್ಕೊಳ್ಳಿ, ಅವಾಗ ನಿಮ್ಗೆ ತುಂಬಾ ಇನ್ನೂ ಬೇಗನೆ ಬೇಯುತ್ತೆ. ಫಸ್ಟ್ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ 5 ನಿಮಿಷಕ್ಕೆ ಅಂತ ಹೇಳಿ 5 ನಿಮಿಷ ಆದ್ಮೇಲೆನೆ ಲಿಡ್ನ ತೆಗೆದು ನೋಡ್ಬೇಡಿ, ಯಾಕಂದ್ರೆ ಇದು ಹಲಸಿನಕಾಯಿ ಆಗಿರೋದ್ರಿಂದ ಇದ್ರಲ್ಲಿ ಯಾವ್ದೇ ರೀತಿ ಎಣ್ಣೆ ಅಂಶ ಆಗ್ಲಿ ನೀರಿನ ಅಂಶ ಆಗ್ಲಿ ಬಿಡೋದಿಲ್ಲ. ಸೊ ಪಾತ್ರೆ ಬೇಗನೆ ತಳ ಹಿಡಿಯತ್ತೆ. ಸೊ ಹಂಗಾಗಿ ನೀವು ಒಂದ್ 2-2 ನಿಮಿಷಕ್ಕೂ ತೆಗೆದು ನೋಡ್ಕೊಳ್ತಾ ಇರ್ಬೇಕು. ಸೊ ಇವಾಗ ನೋಡಿ, ನಾನು ಇದಕ್ಕೆ ಒಂದ್ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೀನಿ. ನೀರನ್ನ ಹಾಕೊಂಡು ನಾನು ಇದನ್ನ ಲಿಡ್ನ ಕ್ಲೋಸ್ ಮಾಡಿ 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ತಾ ಇದ್ದೀನಿ. ಹೇಗ್ ಬೆಂದಿರತ್ತೆ, ಹೆಂಗ್ ಬೆಂದಿರ್ಬೇಕು ಅಂತ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇವಾಗ 5 ನಿಮಿಷ ಆಗಿದೆ. ನಾನು ಬೇಯೋದಕ್ಕಿಟ್ಟು 5 ನಿಮಿಷ ಕಂಪ್ಲೀಟ್ ಆಗಿದೆ. ಇವಾಗ ಲಿಡ್ನ ತೆಗ್ದಿದ್ದೀನಿ. ಹಾಗೇನೆ ಇವಾಗ ಎಷ್ಟು ಬೆಂದಿದೆ ಅಂತ ಕೂಡ ತೋರಿಸ್ತೀನಿ.
ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಕಲರ್ ಎಷ್ಟು ನೀಟಾಗಿ ಆಗ್ಬಿಟ್ಟಿದೆ ಅಂತ. ಒಂದ್ ಪೀಸ್ ನ ನೀವು ಈ ರೀತಿ ಎತ್ಬಿಟ್ಟು ಅದನ್ನ ಪ್ರೆಸ್ ಮಾಡಿದ್ರೆ ನಿಮಗ್ ಗೊತ್ತಾಗುತ್ತೆ. ನೋಡಿ, ನೀಟಾಗಿ ಬೆಂದೋಗಿದೆ, ಇದು ಚೆನ್ನಾಗಿ ಬೆಂದಿದೆ. ಈ ತರ ಮಾಡಿದ್ರೆ ನಿಮಗ್ ಗೊತ್ತಾಗತ್ತೆ ಹಲಸಿನಕಾಯಿ ಬೆಂದಿದ್ಯೋ ಬೆಂದಿಲ್ವೋ ಅಂತ. ಇಷ್ಟಾದ ನಂತರ ನಾವು ಮೊದ್ಲೇ ಬೇಯಿಸಿಟ್ಕೊಂಡಿದ್ವಲ್ವಾ ಕಾಳು ಮತ್ತೆ ಅದ್ರದ್ದು ನೀರು, ಅದನ್ನ ಕಂಪ್ಲೀಟ್ ಆಗಿ ಹಾಕೊಂಡ್ಬಿಡಿ. ಆ ನೀರ್ ಸಮೇತ ಹಾಕೋಬೇಕಾಗತ್ತೆ. ಮತ್ತೆ ನೀರನ್ನ ಚೆಲ್ಬಿಡ್ಬೇಡಿ, ಆ ನೀರು ಕಾಳು ಎಲ್ಲಾನು ಒಟ್ಟಿಗೆ ಸೇರಿಸಿ ಹಾಕೊಳ್ಳಿ. ಮತ್ತೆ ಕಾಳು ಕೂಡ ಅಷ್ಟೇ ತುಂಬಾ ನೀಟಾಗಿ ಬೆಂದಿರ್ಬೇಕು, ಅರ್ಧಂಬರ್ಧ ಬೇಯಿಸೋದಕ್ ಹೋಗ್ಬೇಡಿ. ಚೆನ್ನಾಗಿ ಬೆಂದಿದ್ರೆ ಕಾಳು ತುಂಬಾನೇ ಚೆನ್ನಾಗಿರತ್ತೆ ಸಾಂಬಾರು. ಸೊ ಹಾಗಾಗಿ ಆದಷ್ಟು ಚೆನ್ನಾಗಿ ಬೇಯೋವರ್ಗುನು ಅದನ್ನ ಬಿಟ್ಬಿಟ್ಟು ನಂತರ ನೀವು ಅದನ್ನ ಇದಕ್ ಹಾಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ಕಾಳು ಮತ್ತೆ ಹುರುಳಿಕಾಳು ಎರಡು ಬೆಂದಿದೆ. ಹಾಗೆ ಅದ್ರ ರಸ ಏನಿತ್ತು ಅದನ್ನ ಕೂಡ ನಾನು ಕಂಪ್ಲೀಟ್ ಆಗಿ ಇದ್ರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಕಡ್ಲೆಕಾಳು ಬೇಡ, ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ, ಇಲ್ಲ ಹುರುಳಿಕಾಳು ಬೇಡ ಅಂತ ಅಂದ್ರೆ ನಿಮ್ಗೆ ಯಾವ್ದ್ ಬೇಡ ಅನ್ಸುತ್ತೆ ಅದನ್ನ ಸ್ಕಿಪ್ ಮಾಡಿ. ಒಟ್ನಲ್ಲಿ ಇದಕ್ಕೆ ಕಾಳುಗಳನ್ನ ಹಾಕ್ಬೇಕಾಗತ್ತೆ. ನೀವ್ ಯಾವ್ದಾದ್ರೂ ಕಾಳಾಗಿರ್ಬೋದು, ಹೆಸರು ಕಾಳನ್ನ ಬಿಟ್ಟು ಬೇರೆ ಯಾವ್ದಾದ್ರು ಕಾಳನ್ನ ಹಾಕಿ. ಹೆಸರು ಕಾಳು ಹಾಕಿದ್ರೆ ಸಾಂಬಾರು ಒಂಥರ ಗಟ್ಟಿ ಆಗ್ಬಿಡತ್ತೆ, ತಿನ್ನಕ್ಕಾಗಲ್ಲ. ಹಂಗಾಗಿ ಇದನ್ನ ಹಾಕಿದ ನಂತರ ಒಂದ್ 5 ನಿಮಿಷ, ಒಂದ್ 5 ನಿಮಿಷನೂ ಬೇಡ, ಒಂದ್ 2 ನಿಮಿಷ ನೀವು ಇದನ್ನ ಕುದಿಸ್ಕೋಬೇಕಾಗತ್ತೆ. ನೀಟಾಗಿ ಕುದಿಸ್ಕೊಂಡಿದ್ ನಂತರ ನಾವು ರುಬ್ಬಿಟ್ಕೊಂಡಿದ್ವಲ್ವಾ ಮಸಾಲ, ಅದನ್ನ ಹಾಕೊಳ್ಳೋಣ. ಇದು ನಮ್ ಕಡೆ ಮಾಡುವಂತಹ ಸಿಂಪಲ್ ಮಸಾಲ, ಯಾವ್ದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ ನ ಹಾಕೋದಿಲ್ಲ, ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ ನ ಬಳಸ್ಕೊಂಡು ಮಾಡುವಂತಹ ಮಸಾಲ ಇದು. ಇದಕ್ಕೆ ಇವಾಗ ನೀವು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಪ್ರಮಾಣದಲ್ಲಿ ಬೇಕು ನೀರು ಅಷ್ಟು ನೋಡ್ಕೊಂಡು ನೀವು ಹಾಕೋಬೇಕಾಗತ್ತೆ. ಈ ತರ ಹಾಕೊಂಡಿದ್ ನಂತರ ನೀವು ಒಂದ್ಸಲ ತಿರ್ಗಿಸ್ಕೊಳ್ಳಿ, ಅವಾಗ ನಿಮ್ಗೆ ಹದ ಗೊತ್ತಾಗತ್ತೆ, ನೀರ್ ಬೇಕಾ ಅಥವಾ ಇನ್ನೊಂದ್ ಸ್ವಲ್ಪ ಹಾಕೋಬೇಕಾ ಅಂತ ನಿಮ್ಗೆ ಅಂದಾಜ್ ಬರತ್ತೆ. ಸೊ ಹಂಗಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಆ ಹಲಸಿನಕಾಯ್ದು ಬಸ್ಸಾರು ಪಲ್ಯ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಕು ಅಂತ ರೆಸಿಪಿ ಯಾರಿಗಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಹಲಸಿನಕಾಯಿ ಬಸ್ಸಾರು ಮತ್ತೆ ಪಲ್ಯ ಆಗಿರ್ಬೋದು ಅಥವಾ ಕಬಾಬು ಬಿರಿಯಾನಿ, ನಿಮ್ಗೆ ಯಾವ್ದು ರೆಸಿಪಿ ಬೇಕಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಅದನ್ನ ಮಾಡಿ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಈ ಟೈಮಲ್ಲಿ ನೀವೇನಾದ್ರೂ ಉಪ್ಪು ಏನಾದ್ರೂ ಬೇಕು ಅನ್ಸಿದ್ರೆ ಹಾಕೊಳ್ಳಿ. ಮತ್ತೆ ನೀವು ಅದನ್ನ ತರಕಾರಿ ಬೇಯ್ಬೇಕಾದ್ರೂ ಉಪ್ಪನ್ನ ಹಾಕಿದೀವಿ, ಕಾಳು ಬೇಯ್ಬೇಕಾದ್ರೂ ಉಪ್ಪನ್ನ ಹಾಕಿದೀವಿ, ನೋಡ್ಕೊಂಡು ಹಾಕೊಳ್ಳಿ. ನಾನ್ ಮೊದ್ಲೇ ಹೇಳ್ದೆ ನನಗ್ ಸ್ವಲ್ಪ ಖಾರ ತುಂಬಾ ಇಷ್ಟ ಅಂತ. ಸೊ ಹಾಗಾಗಿ ನಾನು ಮತ್ತೆ ಒಂದು 1/4 ಚಮಚ ಆಗುವಷ್ಟು ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ನ ಇಲ್ಲಿ ಬಳಸ್ಕೊಂಡಿದೀನಿ. ಇದು ಸ್ವಲ್ಪ ಖಾರ ಇರತ್ತೆ, ಸೊ ಹಂಗಾಗಿ ಇದನ್ನ ಹಾಕೊಂಡಿದೀನಿ. ಇದನ್ನ ಹಾಕೊಂಡಿದ್ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಸಾಂಬಾರ್ ಅಲ್ವಾ. ಈ ರೀತಿ ಆದ ನಂತರ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ 2 ನಿಮಿಷ ಬಿಟ್ಬಿಡಿ. ಯಾಕಂದ್ರೆ ನಾವೆಲ್ಲ ಹಸಿ ಮಸಾಲ ತಗೊಂಡಿರೋದು, ಈರುಳ್ಳಿ ಟೊಮೆಟೊ ಎಲ್ಲ ಹಸಿ ಹಸಿಯಾಗಿ ತಗೊಂಡಿದೀವಿ, ಯಾವ್ದನ್ನು ಫ್ರೈ ಮಾಡಿ ತಗೊಂಡಿಲ್ಲ. ಸೊ ಹಂಗಾಗಿ ಒಂದ್ ಸ್ವಲ್ಪ ಹೊತ್ತು ಇದು ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಿ ಸಾಂಬಾರ್ ಘಮ ಬರ್ಬೇಕು. ಅಲ್ಲಿ ತನಕ ನೀಟಾಗಿ ಇದನ್ನ ಕುದಿಸ್ಕೊಳ್ಳಿ. ನೋಡಿ ಇವಾಗ ಹಲಸಿನಕಾಯಿ ಸಾಂಬಾರ್ ಏನೋ ರೆಡಿ ಆಗಿದೆ.
ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಒಂದು ಸಿಂಪಲ್ ಆಗಿರೋ ಒಗ್ಗರಣೆ ಕೂಡ ಹಾಕೋಬೇಕಾಗತ್ತೆ. ಲಾಸ್ಟ್ ಅಲ್ಲಿ ಒಗ್ಗರಣೆ ಹಾಕ್ತಿವಲ್ವಾ, ಅದೇ ಇದಕ್ಕೆ ಹೈಲೈಟ್, ತುಂಬಾ ಘಮ ಘಮ ಅನ್ನತ್ತೆ. ಮತ್ತೆ ಇದಕ್ಕೊಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಸ್ಟವ್ನ ಆಫ್ ಮಾಡ್ಕೊಂಡು ನಂತರ ನಾವು ಇಲ್ಲಿ ಒಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಕರ್ಬೇವು, ಒಣಮೆಣಸಿನ್ಕಾಯಿ ಮತ್ತೆ ಎಣ್ಣೆನ ಹಾಕೊಂಡು ಒಂದು ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಒಗ್ಗರಣೆ, ನೀವೇನೋ ಜಾಸ್ತಿ ಏನೇನೋ ಹಾಕಿ ಒಗ್ಗರಣೆ ಮಾಡ್ಬೇಕು ಅನ್ನೋದೇನು ಇಲ್ಲ. ಮತ್ತೆ ಒಗ್ಗರಣೆ ಮಾಡ್ಬೇಕಾದ್ರೂ ಅಷ್ಟೇನೆ ನೀವು ಬೆಳ್ಳುಳ್ಳಿ ಹಾಕೋದಕ್ಕೆ ಹೋಗ್ಬೇಡಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟೊಂದ್ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಆದಷ್ಟು ಸಿಂಪಲ್ ಆಗಿ ಮಾಡ್ಕೊಳ್ಳಿ ಈ ತರ. ನೋಡಿ, ಇವಾಗ ಚೆನ್ನಾಗ್ ಕುದ್ದಿದ್ದು ಆಗಿದೆ. ಇವಾಗ ನಾನು ಒಗ್ಗರಣೆನ ಹಾಕ್ತೀನಿ. ಸಾಂಬಾರು ಏನಿದೆ ಸ್ಟವ್ನ ಆಫ್ ಮಾಡ್ಕೊಂಡು ಒಗ್ಗರಣೆನ ಹಾಕೊಳ್ಳಿ. ಅಕಸ್ಮಾತ್ ಏನಾದ್ರು ಸ್ಟವ್ನ ಹಾಗೆ ಬಿಟ್ಟು ನೀವು ಒಗ್ಗರಣೆ ಹಾಕಿದ್ರೆ ಬೆಂಕಿ ಹತ್ಕೊಂಡ್ಬಿಡತ್ತೆ ಆಮೇಲೆ, ಅದಕ್ಕೋಸ್ಕರನೇ ನೋಡಿ ಇವಾಗ ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ ಒಗ್ಗರಣೆನ. ಒಗ್ಗರಣೆನ ಹಾಕ್ತವಾಗ ಅದು ಒಂದ್ ಸ್ವಲ್ಪ ಸಿಡಿಬೇಕು, ಅವಾಗ್ಲೇನೆ ಅದು ಸಾಂಬಾರು ಒಂಥರ ಘಮ ಘಮ ಅನ್ನೋದು. ಸೊ ಹಂಗಾಗಿ ನಾನು ಯಾವತ್ತೇ ಆಗ್ಲಿ ಒಗ್ಗರಣೆ ಸ್ವಲ್ಪ ಚೆನ್ನಾಗ್ ಕಾಯಿಸ್ಬಿಟ್ಟು ಹಾಕ್ತೀನಿ. ಅವಾಗ ಘಮ ಕೂಡ ಚೆನ್ನಾಗಿರತ್ತೆ, ತಿನ್ನೋದಕ್ಕೂ ಚೆನ್ನಾಗಿರತ್ತೆ. ಸೊ ಹಂಗಾಗಿ ಈ ತರ ಮಾಡ್ಕೊಳ್ಳುವಂಥದ್ದು. ಲಾಸ್ಟ್ ಅಲ್ಲಿ ಈ ರೀತಿ ಮಾಡ್ಕೊಂಡ್ರೆ ನಿಮ್ಗೆ ಹಲಸಿನಕಾಯಿ ಸಾಂಬಾರ್ ಅನ್ನೋದು ರೆಡಿನೇ ಆಗೋಗತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ರೆಸಿಪಿನ ನೀವು ಅಕ್ಕಿ ರೊಟ್ಟಿ ಜೊತೆಗೆ ಟ್ರೈ ಮಾಡಿ. ಅಕ್ಕಿ ರೊಟ್ಟಿ ರೆಸಿಪಿ ಕೂಡ ನನ್ನ ಚಾನಲ್ ಅಲ್ಲಿ ಇದೆ, ಬೇಕಾದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನ್ ಹೇಳಿರೋ ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂದ್ರೂ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.